ಅಕ್ಕ, ಪಾಪು ಹುಷಾರಾಗಿದೆ. ನೀವು ರಾಯರ ಹತ್ರ ಹೋಗಿ ಕೇಳೋದ್ರಿಂದ ಪಾಪು ಹುಷಾರಾಗಿ ಗುರುವಾರನೇ ಪಾಪುನ ನಮ್ ಕೈ ಕೊಟ್ಟಿದ್ದಾರೆ ಅಕ್ಕ.
ಹೂವು ಆಗಿದೆ,
ಹ್ಞೂ.
ನಾನು ನೋಡೇ ಇಲ್ಲ.
ಅಂತ ಅಲ್ಲಿ ಹೋಗಿ ಕೇಳೋದು ಮಡಗಿದ್ರು. ಯಾವ ಭಾಗದಿಂದ ಕೊಡಪ್ಪ ಅಂದರೆ ಇಲ್ಲಿಂದ ಬೀಳ್ತು. ಅದು ಬೀಳೋ ಇದೇ ಇಲ್ಲ ಪದ್ಮರ ಹಂಗಿತ್ತು.
ರಾಯರೇ, ಇವಾಗ ಪ್ರಶ್ನೆ ಕೇಳಬೇಕು ಅಂತ ಬಂದಿದ್ದಾರೆ.
ಹಂಗಿರೋದು ಬೀಳೋಕ್ಕೆ ಸಾಧ್ಯನಾ?
ಅವ್ರಿಗೆ ಇವಾಗ ನಾನು ಪ್ರಶ್ನೆ ಕೇಳ್ತೀನಿ ಕಣಪ್ಪ. ಅವರು ಏನು ಅಂದ್ಕೊಂಡು ಬಂದಿದ್ದಾರೆ ಎಲ್ಲವನ್ನು ನೋಡಿಕೊಂಡು ಅವ್ರಿಗೆ ಒಳ್ಳೇದು ಮಾಡಪ್ಪ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರ. ನಮಸ್ತೆ, welcome back to my channel. ನಾನು ನಿಮ್ಮ Sowmyashree ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಗುರುವಾರ ರಾಯರ ಪೂಜೆ ನಮ್ಮ ಮನೆಯಲ್ಲಿ ಹೇಗೆ ನಡೀತು ಮತ್ತು ನಮ್ಮ ಮನೆಗೆ ರಾಯರ ಹತ್ರ ಹೂವು ಕೇಳೋಕ್ಕೆ ನಮ್ಮ ಚಿಕ್ಕಮ್ಮ ಬಂದಿದ್ದರು. ಮತ್ತು ಅವ್ರಿಗೆ ರಾಯರು ಯಾವ ರೀತಿ ಹೂ ಪ್ರಸಾದನ ಕೊಟ್ಟರು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಬೆಳಗ್ಗೆನೇ ಬೇಗ ಹೋಗಿ ಹೂವು ಎಲ್ಲ ತೊಗೊಂಡು ಬಂದು ಹಿಂದಿನ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಬೇಗ ಹೋಗಿ ಹೂವೆಲ್ಲ ತೊಗೊಂಡು ಬಂದಾದಮೇಲೆ ಮತ್ತೊಮ್ಮೆ ಮನೆಯೆಲ್ಲ ನೀಟಾಗಿ ನಾನು ಕ್ಲೀನ್ ಮಾಡ್ಕೋತೀನಿ. ಮತ್ತು ಒಬ್ಬರು ಕ್ವಶನ್ ಕೇಳಿದರು, ಏನಂತ, ನಿಮ್ಮ ಮನೆಯಲ್ಲಿರುವಂಥ ವಿಗ್ರಹಗಳು ಮತ್ತು ದೀಪಗಳು ಎಲ್ಲವನ್ನು ನೀವು ವಾರಕ್ಕೊಮ್ಮೆ ತೊಳಿತೀರಾ ಇಲ್ಲ ವಾರಕ್ಕೆ 2 ಸಲ ದೀಪಗಳನ್ನೆಲ್ಲ ತೊಳೆದಿಡ್ತೀರಾ ಅಂತ ಕೇಳಿದರು. ನಾನು ವಾರಕ್ಕೆ 2 ಸಲ ನಾನು ದೀಪಗಳನ್ನ ತೊಳಿತೀನಿ, ವಿಗ್ರಹಗಳನ್ನು ಕೂಡ ನಾನು ತೊಳಿತೀನಿ. ಯಾಕೆ ಅಂದರೆ ಗುರುವಾರ ನಾನು ಪೂಜೆ ಮಾಡಬೇಕು ಅಂದರೆ ಹಿಂದಿನ ದಿನವೇ ಬುಧವಾರನೇ ಎಲ್ಲ ನೀಟಾಗೆಲ್ಲ ವಿಗ್ರಹಗಳನ್ನೆಲ್ಲ ತೊಳೆದು ಇಟ್ಕೊಂಡಿರ್ತೀನಿ. ಮತ್ತು ಸೋಮವಾರ ನಾನು ಪೂಜೆ ಮಾಡಬೇಕಾದ್ರೆ ಸೋಮವಾರನೂ ಅಷ್ಟೇ, ನಾನು ಸೋಮವಾರ ದಿನವೇ ನಾನು ವಿಗ್ರಹಗಳನ್ನೆಲ್ಲ ತೊಳೆದು ಇಡ್ತೀನಿ. ಗುರುವಾರ ದಿನ ಅಂದರೆ ನಾನು ಈ ಬುಧವಾರ ಹಿಂದಿನ ದಿನ ತೊಳೆದಿದ್ದಂಥ ವಿಗ್ರಹಗಳನ್ನು ಮತ್ತೆ ನಾನು ನೀಟಾಗಿ ನೀರಲ್ಲಿ ನೀಟಾಗಿ ವಾಶ್ ಮಾಡಿ ಒಂದು ಬಟ್ಟೆಲೆಲ್ಲ ಒರೆಸಿ ನೀಟಾಗಿ ನಾನು ವಿಗ್ರಹಗಳನ್ನ ದೇವ್ರ ಮನೇಲಿ ಇಡ್ತೀನಿ. ಮತ್ತು ಕೆಲವೊಬ್ಬರು ಕೇಳಿದ್ದಾರೆ, ನೈವೇದ್ಯಕ್ಕೆ ಇಡುವಂಥ ಹಾಲನ್ನು ನೀವು ಏನು ಮಾಡ್ತೀರಾ, ಹಸಿ ಹಾಲನ್ನ ಇಡ್ತೀರಾ ಇಲ್ಲ ಕಾಯಿಸಿರುವಂಥ ಹಾಲನ್ನ ನೀವು ಇಡ್ತೀರಾ ಅಂತ ಕೇಳಿದ್ದಾರೆ. ನಾನು ಯಾವಾಗಲೂ ರಾಯರಿಗೆ ಹಸಿಯಾದ ಹಾಲನ್ನೇ ಇಡ್ತೀನಿ, ನಾನು ಕಾಯಿಸಿ ಇಡೋಕ್ಕೋಗಲ್ಲ. ಯಾಕೆ ಅಂದರೆ ಕಾಯಿಸಿ ಇಡಬಾರ್ದು ಹಾಲನ್ನ ರಾಯರಿಗೆ, ಹಾಗಾಗಿ ನಾನು ಹಸಿ ಹಾಲನ್ನೇ ಇಡ್ತೀನಿ, ಕಾಯಿಸೆಲ್ಲ ಇಡೋಕ್ಕೆ ಹೋಗೋದಿಲ್ಲ. ಬೆಳಗ್ಗೆ ನಾನು ಆ ರಾಯರಿಗೆ ಹಸಿ ಹಾಲನ್ನ ಇಟ್ಟಿದ್ರೆ ಮತ್ತೆ ಮಧ್ಯಾಹ್ನದಂಗೆ ಹಾಲನ್ನ ನಾನು ವಾಪಸ್ ತೆಗೆದು ನಮ್ಮನೇಲಿ ಇರುವಂಥವ್ರಿಗೆ, ನಮ್ಮಮ್ಮ, ನಾನು ಇಲ್ಲ ಮನೆಗೆ ಯಾರಾದರೂ ಬಂದವ್ರಿಗೆ ರಾಯರಿಗೆ ಇಟ್ಟಿರುವಂಥ ಹಾಲಲ್ಲೇ ನಾನು ಕಾಫಿ ಇಲ್ಲಾಂದರೆ ಟೀ ಏನಾದರೂ ಮಾಡಿ ಕೊಡ್ತೀನಿ. ಮಕ್ಳು ಯಾರಾದರೂ ಬಂದರೆ ಹಂಗೆ ಹಸಿ ಹಾಲನ್ನೇ ಮಗುಗೆ ಕೊಡ್ತೀನಿ. ಮತ್ತು ರಾಯರಿಗೆ ಏನಾದರೂ ನಾನು ನೈವೇದ್ಯ ಏನಾದರೂ ಇಡಬೇಕು ಅಂದರೆ ಇಲ್ಲಿ ಯಾವಾಗಲೂ ಇಟ್ಕೊಂಡಿರ್ತೀನಿ ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ ಅಂತ. ನಾನು ಅವತ್ತು ರಾಯರಿಗೆ ನೈವೇದ್ಯಕ್ಕೇನು ಇಡೋಕ್ಕಾಗಿಲ್ಲ ಅಂದಾಗ ಕಲ್ಸಕ್ಕರೆ ಇಲ್ಲ ಅಂದರೆ ಡ್ರೈ ಫ್ರೂಟ್ಸ್ನ ನಾನು ರಾಯರ ಮುಂದೆ ಇಡ್ತೀನಿ. ಸಾಯಂಕಾಲ ಆದಮೇಲೆ ನಾನು ರಾಯರ ಮುಂದೆ ಇಟ್ಟಿರುವಂಥ ಡ್ರೈ ಫ್ರೂಟ್ಸ್ನ ಮನೆಗೆ ಯಾರಾದರೂ ಬಂದಾಗ ಪ್ರಸಾದ ಥರ ಕೊಡ್ತೀವಿ, ಇಲ್ಲಾಂದರೆ ನಾವೇ ಡ್ರೈ ಫ್ರೂಟ್ಸ್ನ ಮನೇಲಿರೋರೇ ಅದನ್ನು ತೊಗೊಂಡು ಪ್ರಸಾದ ಅಂತ ತಿಂತೀವಿ. ಪರಿಮಳ ಗ್ರಂಥನ ನಾವು ಮನೇಲಿ ಇಡ್ಬೋದಾ, ಇಟ್ಟರೆ ಏನು ತೊಂದರೆ ಇಲ್ವಾ ಅಂತ ಕೆಲವರು ಕೇಳಿದ್ದಾರೆ ನನಗೆ ಇನ್ಬಾಕ್ಸಲ್ಲಿ. ಪರಿಮಳ ಗ್ರಂಥನ ಇಡೋದ್ರಿಂದ ಏನೂ ತೊಂದರೆ ಇಲ್ಲ, ಇಡ್ಬೋದು. ನಮ್ಮ ಮನೇಲೂ ಕೂಡ ಇದೆ ಪರಿಮಳ ಗ್ರಂಥ. ಆದರೆ ನಾನು ದೇವ್ರ ಮನೆಯಲ್ಲಿ ದೇವ್ರ ಮುಂದೆ ಇಟ್ಟಿಲ್ಲ, ಅದನ್ನು ನಾನು ಸಪ್ರೇಟ್ ಇಟ್ಟಿದ್ದೀನಿ. ನಾನು ಯಾವಾಗ ಪೂಜೆ ಮಾಡ್ತೀನಿ ಅಂತ ಅಂದರೆ ಡೈಲಿ ಇಲ್ಲ ಅಂದರೆ ವಾರಕ್ಕೊಮ್ಮೆ ಎಲ್ಲ ನಾನು ಪೂಜೆ ಮಾಡಲ್ಲ. ಅದು ಒಂದು ದಿನ ನಾನು ಸಪ್ರೇಟು ಇಟ್ಟು ನಾನು ಉಪವಾಸ ಇದ್ದು ಪೂಜೆ ಮಾಡ್ತೀನಿ. ಆರಾಮಾಗಿ ದೇವ್ರ ಮನೇಲೆಲ್ಲ ಇಟ್ಟು ಪೂಜೆ ಮಾಡ್ಬೋದು. ಯಾರೆಲ್ಲ ಪರಿಮಳ ಗ್ರಂಥನ ತರಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತ ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ನೀವು ಪೂಜೆ ಮಾಡಿ, ಏನೂ ತೊಂದರೆ ಇಲ್ಲ. ನನಗೆ ಗೊತ್ತಿರುವಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ತುಂಬ ಗೊತ್ತು, ನಾನು ರಾಯರ ಬಗ್ಗೆ ತುಂಬ ತಿಳ್ಕೊಂಡಿದ್ದೀನಿ ಅಂತ ನಾನು ಹೇಳಲ್ಲ. ಯಾಕೆ ಅಂದರೆ ನನಗೆ ಗೊತ್ತಿಲ್ಲದೆ ಇರೋವಂಥ ವಿಷಯಗಳನ್ನ ಗೊತ್ತಿರೋರ ಕಡೆಯಿಂದ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಅದನ್ನು ನಾನು ಕೂಡ ನಿಮಗೆ ತಿಳಿಸ್ತೀನಿ. ಪ್ರತಿ ಗುರುವಾರ ನನ್ನ ಮನಸ್ಸಿಗೆ ಎಷ್ಟಾಗುತ್ತೆ ಅಷ್ಟು ಹೂವನ್ನ ತಂದು ಅಲಂಕಾರ ಮಾಡಿ ದೀಪಗಳನ್ನ ಇಟ್ಟು ನಾನು ಪೂಜೆನ ಸಲ್ಲಿಸ್ತೀನಿ ರಾಯರಿಗೆ. ತುಂಬ ಜನ ನನಗೆ ಪೂಜೆ ಬಗ್ಗೆ ಹೇಳ್ಕೊಡಿ ಅಕ್ಕ, ವ್ರತದ ಬಗ್ಗೆ ಹೇಳ್ಕೊಡಿ ಅಂತ ಕೆಲವರು ಕೇಳಿದ್ದಾರೆ. ನನಗೆ ಗೊತ್ತಿರುವಂಥ ಸೇವೆ ವ್ರತದ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಗೊತ್ತಿಲ್ಲದೆ ಇರೋದೆಲ್ಲ ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ನಾನು ಯಾವತ್ತಿಗೂ ಹೇಳ್ಕೊಡಲ್ಲ. ನೀವು ರಾಯರಿಗೆ ಸೇವೆ ಮಾಡಿದರೆ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ನಡೆಯುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರ. ಕೆಲವೊಂದು ವಿಷಯದಲ್ಲಿ ನಾವೇನಾದ್ರೂ ಯಾರಿಗಾದರೂ ಹೊಟ್ಟೆ ಹಸ್ದವ್ರಿಗೆ ಹೊಟ್ಟೆ ತುಂಬ ಊಟ ಕೊಡಿಸೋದು, ಕಷ್ಟದಲ್ಲಿರೋರಿಗೆ ನಮ್ಮ ಕೈಲಾಗಿದ್ದು ಸಹಾಯ ಮಾಡೋದು ಮಾಡಿ ನಾವು ಈ ರೂಪದಲ್ಲಾದರೂ ರಾಯರ ಸೇವೆನ ನಾವು ಮಾಡ್ಬೋದು. ಮತ್ತು ಬೇರೆ ಜನಕ್ಕೆ ತೊಂದರೆ ಕೊಟ್ಕೊಂಡು ಅವ್ರ ಮನಸ್ಸಿಗೆ ನೋವು ಕೊಟ್ಕೊಂಡು ಆ ಥರ ಎಲ್ಲ ತೊಂದರೆ ಮಾಡಿ ನಾವಿಲ್ಲಿ ದೀಪ ಹಚ್ಚಿದರೆ ನಿಜವಾಗ್ಲೂ ನಮಗೆ ಯಾವುದೇ ಥರ ಫಲಗಳು ಸಿಗಲ್ಲ. ಯಾರೇನಾದರೂ ಮಾಡ್ಕೊಳ್ಳಿ, ನಮ್ಮಂತೆ ನಾವು ಇದ್ಕೊಂಡು ನಮ್ಮ ಪೂಜೆ ಪುನಸ್ಕಾರಗಳನ್ನ ನಾವು ಮಾಡಿಕೊಂಡು ನಮ್ಮಷ್ಟಕ್ಕೆ ನಾವು ಹೋಗ್ಕೊಂಡು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಿ ಒಳ್ಳೆಯದನ್ನು ಬಯಸ್ಕೊಂಡು ನಾವು ಹೋದರೆ ಸಂಪೂರ್ಣವಾಗಿ ರಾಯರ ಆಶೀರ್ವಾದ ನಿಮಗೂ ಕೂಡ ಸಿಗುತ್ತೆ. ಯಾರಿಗೂ ತೊಂದರೆ ಕೊಟ್ಟು ನಾವು ಬದುಕೋದು ಬೇಡ, ನಮ್ಮ ಪಾಡಿಗೆ ನಾವು ಬದುಕೋಣ. ಎಲ್ಲರೂ ಮನುಷ್ಯರೇ, ಯಾರಿಗೆ ತೊಂದರೆ ಕೊಟ್ಟರು ಎಲ್ಲರ ಮನ್ಸಿಗೂ ನೋವಾಗುತ್ತೆ. ನನಗೆ ತೊಂದರೆ ಕೊಟ್ಟರೆ ನನಗೂ ನೋವಾಗುತ್ತೆ, ನಿಮಗೂ ನೋವಾಗುತ್ತೆ. ಆದರೆ ತೊಂದರೆ ಕೊಡದಂತೆ ನಾವು ಬದುಕಬೇಕು. ನಿಮ್ಮನ್ನು ನಂಬಿ ಬಂದಿದ್ದಾರೆ ಕಣಪ್ಪ, ಮಂತ್ರಾಲಯಕ್ಕೂ ಹೋಗಿ ಬಂದಿದ್ದಾರೆ, ಇವತ್ತು ಇಲ್ಲಿಗೆ ನೀವು ಕರ್ಸ್ಕೊಂಡಿದ್ದೀರಾ ಅಂದಮೇಲೆ ನೀವೇ ಅವ್ರಿಗೆ ಉತ್ತರನ ಕೊಡಬೇಕು. ಬಿಡಿ, ಬಲವಂತ ಬೇಡ, ನೆಕ್ಸ್ಟ್ ಕೇಳೋಣ ಅಷ್ಟೆ.
ಯಾಕ ಬೇಡ, ನೀನು ಹಳದಿ ತೂಗಿ ಎಲ್ಲ ಮಾಡ್ಕಪ್ಪ, ಮುಂದಿನ ವಾರ ಬರ್ತಾರೆ. ಆಯ್ತದೆ ಇಲ್ಲ, ಎರಡು ಆಯ್ತದೆ ಅಂದರೆ ಹಿಂಗೆ ಕೊಡು, ಆಗೋದಿಲ್ಲ ಹಿಂಗೆ ಕೊಡು, ಎರಡರಲ್ಲಿ ಒಂದು ಮಾಡಪ್ಪ. ಬಾ.
ವಾ, ರಾಯ್ರೇ, ಏನಪ್ಪ ಇದು?
ನಾನು ಹೇಳಿ ಕಾಯ್ತದಪ್ಪ. ಟೈಮಿಂಗ್ಸ್ ಬೇರೆ ತಗೊಂಡ,
ಇಲ್ಲಿ ಇಲ್ಲಿ ಒದ್ರಬಿಟ್ಟು ಮುಂದಕ್ಕೆ ಹೋಗ್ಬಿಟ್ಟ.
ಟೈಮಿಂಗ್ಸ್ ಬೇರೆ ತಗೊಂಡಪ್ಪ.
ಆಯ್ತಪ್ಪ, ಎಲ್ಲ ಸರಿ ಮಾಡ್ಕೊಂಡು.
ನನಗೆಲ್ಲ ಎದ್ದು ನಿಂತ್ಕೊಂಡು ಕಣಪ್ಪ.
ಅಯ್ಯಪ್ಪ, ಒಂಥರ ಭಯ ಆದಂಗ ಆಯ್ತು.
ನೋಡ್ಬೇಕು ಮರೆ, ಯಾರಾರ ಏನಂತಾರೆ, ಇಲ್ಲ ಅವ್ರು ಬೇಕು, ಅವಳು ಇಟ್ಟಿರೋದು ಎಲ್ಲಿ, ಕೊಟ್ಟಿರೋದು ಎಲ್ಲಿ, ಆಯ್ತದೇನು ಕೊಡು, ಆಗಲಿಲ್ಲಾರು ಕೊಡು ಅಂತ ಅಂದರೆ ಪಟ್ಟಂತಿಲ್ಲ ಬಿಡು. ಅದು ಟೈಮಿಂಗ್ಸ್ ಬೇರೆ ತಗೊಂಡ ನೋಡು.
ನೀವೇನಂದ್ರಿ, ಯಾವ್ದಾದ್ರು ಬೇರೆದ್ ಕೊಡಿ ಅಂತ ನಾವು ಕೇಳ್ಕೊಂಡ್ವಿ.
ಹ್ಞೂ
ನೀವು ಅಂದ್ರೆ ಆಗುತ್ತೆ ಇಲ್ವಾ, ಅದು ಟೈಮ್ ನೋಡಿ ಲಾಸ್ಟ್ ಇನ್ 2 ಗಂಟೆ ಆಗೋಯ್ತದೆ ಅಂದಾಗ.
ಹ್ಞೂ ಬರ್ತೀವಿ ಕಣಪ್ಪ ಮುಂದಿನ ವಾರ. ಖುಷಿ ಪಡ್ತಾಯಿದ್ದೀನಿ, ನಂಗೆ ಗೊತ್ತಾಯ್ತಾ ಇದೆ ದೇವರೇ.
1 ಅವರಿಂದ ವೆಯ್ಟ್ ಮಾಡಿದರು, ರಾಯರು ಪ್ರಸಾದನೇ ಕೊಟ್ಟಿರಲಿಲ್ಲ. ಫೈನಲ್ ಆಗಿ ಇನ್ನೊಂದು ಕಾಲು ಗಂಟೆ ನಾವು ವೆಯ್ಟ್ ಮಾಡ್ತೀವಪ್ಪ, ಪರವಾಗಿಲ್ಲ ಬಿಡಪ್ಪ, ನೀನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಭಾಗದಿಂದ ಆಶೀರ್ವಾದ ಮಾಡಪ್ಪ ಅಂದಾಗ ರಾಯರು ಮೇಲಿಂದ ಪ್ರಸಾದನ ಕೊಟ್ಟರು. ತುಳಸಿನ ಅವ್ರಿಗೆ ನಾನು ಕೈಗೆ ಕೊಡೋಕೆ ಹೋದಾಗ ಫುಲ್ಲು ವೈಬ್ರೇಷನು ಸ್ಟಾರ್ಟ್ ಆಯಿತು. ಮತ್ತು ನನ್ನ ಕೈಯಿಂದ ನಾನು ಅವ್ರ ಕೈಗೆ ಕೊಟ್ಟಾಗ ಅವರು ಕೂಡ ಹೇಳಿದ್ರು, ನನಗೂ ಕೂಡ ವೈಬ್ರೇಷನ್ ಆಯಿತು ಅಂತ. ನಾನು ಹೇಳಲಿಲ್ಲ, ಅವ್ರ ಕೈಗೆ ಕೊಡುವಾಗ ಅವ್ರ ಬಾಯಿಂದನೇ ಅದು ಬಂತು, ನೀವು ಕೊಟ್ಟಿರುವಂಥ ತುಳಸಿಲಿ ಸಿಕ್ಕಾಬಟ್ಟೆ ಪವರ್ ಇದೆ ರಾಯರದು, ಹಾಗಾಗಿ ವೈಬ್ರೇಷನ್ ಆಯಿತು ನನಗೂ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ಇನ್ನೊಂದು ಜಾಬ್ ಬಗ್ಗೆ ಕೇಳಬೇಕಿತ್ತು ಅಂತ ನಮ್ಮ ಆಂಟಿ ಕೇಳಿದ್ರು, ಮತ್ತೆ ಪ್ರಸಾದ ಆಯಿತು.
ನಾನು ಒಳ್ಳೇದಾಯ್ತು ಕೊಡಪ್ಪ.
ಅವಳಿಗೆ ಕೊಡಿ.
ರಾಘವೇಂದ್ರ, ನನ್ನ ಮಗನಿಗೆಲ್ಲ ಒಳ್ಳೇದು ಮಾಡಿದ್ದು ಕಣಪ್ಪ. ನಿನ್ನ ಹತ್ರ ಹೂ ಪ್ರಸಾದ ಕೇಳಿದ್ಮೇಲೆ ನನ್ನ ಮಗನ ಮದುವೆ ಆಯಿತು. ಮಗ ಸೊಸೆ ಚೆನ್ನಾಗಿರಲಿ ಕಣಪ್ಪ, ಅವ್ರ ಜೀವನ ಸುಖಕರವಾಗಿರಲಿ, ಎಲ್ಲ ಒಳ್ಳೇದು ಮಾಡಪ್ಪ.